10 ವರ್ಷದ ಮಗುವಿನೊಂದಿಗೆ ಹೋರಾಡುವಷ್ಟು ಶಕ್ತಿ ನಿನ್ನಲ್ಲಿ ಉಳಿದಿಲ್ಲ ಧ್ರುವ. ಹಾಗಿರುವಾಗ ನಿನ್ನಂತಹ ಹುಡುಗ ನನ್ನನ್ನ ಹೇಗೆ ರಕ್ಷಿಸಬಲ್ಲ? ನಾನು ನಿನ್ನೊಂದಿಗಿನ ನಿಶ್ಚಿತಾರ್ಥವನ್ನು ಈಗಲೇ ಮುರಿಯಲು ಬಯಸುತ್ತೇನೆ.
ಅಯ್ಯೋ ಮಗನೇ, ನಿನಗೇನು ಆಗಿಲ್ಲ ತಾನೆ?
ಅಂಬಾಲಿಕಾ ಅಂಬರ್ದಳದ ನಾಯಕನ ಮಗಳು ಮತ್ತು ಅವಳ ನಿಶ್ಚಿತಾರ್ಥ ಧ್ರುವನ ಜೊತೆಗೆ ಆಗಿತ್ತು. ಅಂಬಾಲಿಕೆ ಮತ್ತು ಧ್ರುವ ಬಾಲ್ಯದ ಗೆಳೆಯರಾಗಿದ್ರು ಮತ್ತು ಅವರ ಮದುವೆ ಎಂದ್ರೆ ಗಾಂಧಾರ ನಗರದ ಎರಡು ಅತ್ಯಂತ ಶಕ್ತಿಶಾಲಿ ಕುಟುಂಬಗಳ ಒಗ್ಗೂಡುವಿಕೆ ಎಂದು ಪರಿಗಣಿಸಲಾಗಿತ್ತು. ಆದ್ರೆ ಧ್ರುವನ ಕುಂದುತ್ತಿರೋ ಸಾಮರ್ಥ್ಯವನ್ನ ನೋಡಿ ಅಂಬಾಲಿಕೆಗೆ ಈಗ ಅವನೊಂದಿಗೆ ಯಾವುದೇ ಸಂಬಂಧವನ್ನ ಇಟ್ಟುಕೊಳ್ಳುವುದು ಇಷ್ಟವಿರಲಿಲ್ಲ. ಧ್ರುವ ಅವಳ ಈ ಚುಚ್ಚು ಮಾತುಗಳನ್ನ ಕೇಳಿ ಅಂಬಾಲಿಕೆಯನ್ನ ಅಲ್ಲಿಂದ ಹೋಗಲು ಹೇಳಿದ ಮತ್ತು ಅವಳಿಂದ 3 ವರ್ಷದ ಸಮಯವನ್ನು ಕೇಳ್ತಾನೆ. ಜೊತೆಗೆ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನೆ. ಈ 3 ವರ್ಷಗಳಲ್ಲಿ ಅವನು ಏಕಲವ್ಯ ಪದವಿಯನ್ನ ಪಡೆಯುವುದಾಗಿಯೂ, ಒಂದು ವೇಳೆ ಅದು ಅವನಿಂದ ಸಾಧ್ಯವಾಗಿಲ್ಲವೆಂದಾದರೆ 3 ವರ್ಷಗಳ ನಂತರ ಅಂಬಾಲಿಕೆಯು ಬೇರೊಬ್ಬರನ್ನ ಮದುವೆಯಾಗಬಹುದು ಎಂದು ಹೇಳ್ತಾನೆ.
ಅಪ್ಪ, ಇನ್ನು 3 ವರ್ಷಗಳ ನಂತರ ನಾನು ಯಾರಿಗೂ ಕಡಿಮೆ ಇಲ್ಲ ಎಂಬುದನ್ನು ಸಾಬೀತುಪಡಿಸುತ್ತೇನೆ. ಅಷ್ಟೇ ಅಲ್ಲ, ನಾನು ಅಂಬಾಲಿಕೆಯನ್ನ ಸೋಲಿಸುತ್ತೇನೆ.
ಮಗನೇ, ನಾನು ಆ ದಿನಕ್ಕಾಗಿ ಕಾಯುತ್ತೇನೆ. ಅವತ್ತು ಅಂಬಾಲಿಕೆಯ ಕುಟುಂಬ ಮತ್ತೆ ನಿನ್ನ ಜೊತೆಗಿನ ಸಂಬಂಧವನ್ನ ಕೇಳಿಕೊಂಡು ನಮ್ಮ ಬಳಿ ಬರಬೇಕು. ಆದರೆ ಈಗ ನೀನು ಈ ಸ್ಪರ್ಧೆಗೆ ಅರ್ಹನಲ್ಲ.
ಅಲ್ಲಿಂದ ಧ್ರುವ ಮತ್ತು ಅವನ ತಂದೆ ಹಿಂತಿರುಗಿ ತಮ್ಮ ಮನೆಗೆ ಬರ್ತಾರೆ. ಆಗ ಧ್ರುವ ಶೌರ್ಯದಳದಲ್ಲಿ ನಡೆದ ಆ ಘಟನೆಯ ಬಗ್ಗೆ ಯೋಚಿಸಲು ಆರಂಭಿಸ್ತಾನೆ. ಆ ಹಸಿರು ಮಿಂಚು ಮತ್ತು ಅವನ ಕೈಯಲ್ಲಿದ್ದ ಆ ಉಂಗುರ ಅದು ಕೈಯಿಂದ ಹೊರಗೆ ಬಾರದೆ ಇರೋದರ ಕುರಿತು ಯೋಚಿಸ್ತಾನೆ. ಅಂಬಾಲಿಕೆ ಮತ್ತು ಅವಳ ಸ್ನೇಹಿತರ ಚುಚ್ಚು ಮಾತುಗಳು, ಕುಹಕ ನಗು ಅವನ ಕಿವಿಗಳಲ್ಲಿ ಇನ್ನೂ ಪ್ರತಿಧ್ವನಿಸ್ತಿತ್ತು. ಧ್ರುವ ಅಲ್ಲಿಂದ ತನ್ನ ಮನೆಯ ಹೊರಗೆ ಇರೋ ಅವನ ತಾಯಿಯ ಸಮಾಧಿಯ ಬಳಿ ತಲುಪ್ತಾನೆ. ಧ್ರುವ ತನ್ನ ತಲೆಯನ್ನ ತಾಯಿಯ ಸಮಾಧಿಯ ಮೇಲಿಟ್ಟು ನಿರಾಶೆಗೊಂಡು ತನ್ನ ಕಣ್ಣುಗಳನ್ನ ಮುಚ್ಚಿಕೊಂಡು ಹೇಳ್ತಾನೆ.
3 ವರ್ಷಗಳ ನಂತರ ಎಲ್ಲವೂ ಮುಗಿದು ಹೋಗುತ್ತದೆ ಅಮ್ಮ. ನಾನು ನನ್ನ ಶಕ್ತಿಗಳನ್ನ ಮರಳಿ ಪಡೆಯದಿದ್ದರೆ ನನ್ನ ಅಪ್ಪ ಇಡೀ ಗಾಂಧಾರ ನಗರದ ಮುಂದೆ ಅವಮಾನ ಪಡುತ್ತಾರೆ. ಆದರೆ ನನ್ನ ಶಕ್ತಿಗಳು ಏಕೆ ಹೆಚ್ಚಾಗುತ್ತಿಲ್ಲ?
ಆಗ ಅವನ ಕಿವಿಗೆ ಒಂದು ಧ್ವನಿ ಕೇಳಿಬಂತು.
ಧ್ರುವ, ನಿನಗೆ ನನ್ನ ಮಾತು ಕೇಳುತ್ತಿದೆಯೇ?
ತನ್ನ ಹೆಸರನ್ನ ಹೇಳಿದ ಕೂಡ್ಲೆ ಧ್ರುವ ಸುತ್ತಮುತ್ತ ನೋಡ್ತಾನೆ. ಆದ್ರೆ ಅವನು ಆಶ್ಚರ್ಯಚಕಿತನಾಗಿದ್ದ. ಯಾಕಂದ್ರೆ ಅವನ ತಾಯಿಯ ಸಮಾಧಿಯ ಹತ್ರ ಆ ಹೊತ್ತಿನಲ್ಲಿ ಅವನು ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಸ್ವಲ್ಪ ಹೊತ್ತಲ್ಲಿ ಅವನ ಕಿವಿಗೆ ಮತ್ತೆ ಅದೇ ಧ್ವನಿ ಕೇಳಿಬಂತು.
ಅತ್ತ ಇತ್ತ ಹುಡುಕುವುದನ್ನು ನಿಲ್ಲಿಸು ಧ್ರುವ, ನಾನು ನಿನ್ನ ಉಂಗುರದಲ್ಲಿದ್ದೇನೆ.
ನೋಡ ನೋಡುತ್ತಿದ್ದಂತೆಯೇ ಅವನ ಉಂಗುರದಿಂದ ಒಂದು ಬಿಳಿ ಬಣ್ಣದ ಹೊಗೆಯು ನೆರಳಿನ ರೂಪದಲ್ಲಿ ಹೊರಬಂತು. ಆಮೇಲೆ ಆ ನೆರಳು ಒಬ್ಬ ವೃದ್ಧ ವ್ಯಕ್ತಿಯ ರೂಪ ತಾಳಿತು. ತನ್ನ ಮುಂದೆ ನಡೆಯುತ್ತಿದ್ದದನ್ನ ನೋಡಿ ಧ್ರುವನಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಧ್ರುವ ಗಾಬರಿಯಿಂದಲೇ ಆ ವೃದ್ಧ ವ್ಯಕ್ತಿಯನ್ನ ಕೇಳಿದ.
ನೀವು ಯಾರು? ನೀವು ನನ್ನ ಉಂಗುರದಲ್ಲಿ ಏನು ಮಾಡುತ್ತಿದ್ದೀರಿ?
ನಾನು ಯಾರು ಎಂಬುದನ್ನು ತಿಳಿಯುವ ಅವಶ್ಯಕತೆ ನಿನಗಿಲ್ಲ. ಆದರೆ ನಾನು ನಿನಗೆ ಧನ್ಯವಾದ ಹೇಳಬೇಕು, ಏಕೆಂದರೆ ಕಳೆದ 3 ವರ್ಷಗಳಿಂದ ನೀನು ನನ್ನನ್ನು ನಿನ್ನ ಉಂಗುರದಲ್ಲಿ ಸುರಕ್ಷಿತವಾಗಿ ಇಟ್ಟುಕೊಂಡಿದ್ದೆ ಮತ್ತು ಇಂದು ನೀನು ನನ್ನನ್ನು ನಿದ್ದೆಯಿಂದ ಎಬ್ಬಿಸಿದೆ. ಧನ್ಯವಾದಗಳು ಧ್ರುವ, ನಿನಗೆ ಅನಂತ ಕೋಟಿ ನಮನಗಳು.
ಆದರೆ ನೀವು ಎಲ್ಲಿಂದ ಬಂದಿದ್ದೀರಾ?
ನಾನು ಎಲ್ಲಿಂದ ಬಂದಿದ್ದೇನೆ ಎಂಬುದು ನಿನಗೆ ಮುಂದೊಂದು ದಿನ ತಿಳಿಯುತ್ತದೆ. ಆದರೆ ಈಗ ನಾನು ನಿನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗಬಹುದು ಎಂಬುದನ್ನ ನೀನು ತಿಳಿಯುವುದು ನಿನಗೆ ಬಹಳ ಮುಖ್ಯವಾಗಿದೆ. ಧ್ರುವ, ನಿನ್ನಲ್ಲಿ ಏನೋ ವಿಶೇಷವಾದ ಅಂಶವಿದೆ. ಜನರು ನಿನ್ನನ್ನು ಮತ್ತೆ ಗೌರವಿಸಬೇಕೆಂದು ನಿನಗೆ ಆಸೆ ಇಲ್ಲವೇ? ನಿನ್ನ ಶಕ್ತಿಗಳ ನಕ್ಷತ್ರ 3ರಿಂದ 9ರವರೆಗೆ ಮತ್ತೆ ತಲುಪಬೇಕೆಂದು ನೀನು ಬಯಸುವುದಿಲ್ಲವೇ? ಮತ್ತೊಮ್ಮೆ ಏಕಲವ್ಯನೆಂದು ಕರೆಸಿಕೊಳ್ಳಬೇಕೆಂದು ನಿನಗೆ ಇಷ್ಟವಿಲ್ಲವೇ?
ಹೌದು, ನನಗೆ ಎಲ್ಲವೂ ಬೇಕು. ಆದರೆ ಇಂದು ಶಕ್ತಿ ಸ್ಥಳದಲ್ಲಿ ಆಗಿದ್ದನ್ನ ನಾನು ಅಪ್ಪನಿಗೆ ಹೇಗೆ ಹೇಳೋದು?
ಅದನ್ನು ಮರೆತು ಬಿಡು ಧ್ರುವ. ಇಂದು ಶಕ್ತಿ ಸ್ಥಳದಲ್ಲಿ ನಡೆದ ಘಟನೆಯಿಂದ ಕೇವಲ ಒಂದು ವಿಷಯ ಸ್ಪಷ್ಟವಾಗಿದೆ.
ಯಾವ ವಿಷಯ?
ಅದೇ ಧ್ರುವ, ನೀನು.
ನೀವು ಉಂಗುರದಲ್ಲಿ ಅಡಗಿರುವ ಆತ್ಮ ಮತ್ತು ಧ್ರುವ ನಡುವಿನ ಮಾತನ್ನ ಕೇಳಬೇಕಾ? ಧ್ರುವನಿಂದ ಏಕಲವ್ಯ ಪದವಿಯನ್ನ ಪಡೆಯಲು ಸಾಧ್ಯವಾಗತ್ತಾ? ಕಳೆದು ಹೋಗಿರೋ ತನ್ನ ತಂದೆಯ ಗೌರವವನ್ನ ಧ್ರುವ ಮರಳಿ ಪಡಿತಾನ? ಎಲ್ಲವನ್ನ ತಿಳ್ಕೊಳ್ಳಲು ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಯೋಧ.